ತರ ಫ್ರಾಡ್ ಹೇಳ್ತಾ ಇದ್ರೆ ಹೇಳಿ.
ಸರ್, ನಾನು ದಿನ ಟ್ರಾವೆಲ್ ಮಾಡ್ತಾ ಇದ್ದೀನಿ.
ಇಲ್ಲ ಮೇಡಮ್, ನೀವು ಯಾವ ತರ ಫ್ರಾಡ್ ಅಂತ ಹೇಳ್ತಾ ಇದ್ರೆ ಹೇಳಿ. ಯಾವ ತರ fraud?
Sir, app ಅಲ್ಲಿ ಸರ್, ನೀವು ರೈಡ್ ಅಲ್ಲಿ ಆಪ್ ರೈಡ್ ಎಂಡ್ ಮಾಡ್ತಾ ಇಲ್ಲ.
government rules ಪ್ರಕಾರ ನಾವ್ ಹೇಳೋದು ಫ್ರಾಡ್ ನಿಮ್ಗೆ? ಅದೇ ಮೇಡಮ್.
ನೀವು ರೈಡ್ ಎಂಡ್ ಮಾಡ್ತಾ ಇಲ್ಲ sir.
ಮೇಡಮ್, ರೈಡ್ end ಮಾಡ್ತಾ ಇರೋದೇ ಹೇಳ್ತಾ ಇರೋದು.
Sir, stop filming. ಇಲ್ಲ, stop filming first of all.
ನೀವು ಆಯ್ತಾ?
ನೀವು you are not ending the ride and you are telling me to pay the full amount.
ಅದೇ madam, 520 ತೋರಿಸ್ತಾ ಐತೆ.
When it is showing 344, why should I pay 500?
ಆಯ್ತಾ Madam? ನಿಮ್ಗೆ ಓದಕ್ ಬರುತ್ತಲ್ವಾ? ಹಾ, ಬರುತ್ತೆ ಅಂದ್ರೆ ನೋಡಿ ಮೇಡಮ್, ನೋಡಿ.
ಓದಕ್ ಬರುತ್ತೆ ಸರ್. ನಾನು ದಿನ ಟ್ರಾವೆಲ್ ಮಾಡ್ತಾ ಇದ್ದೀನಿ. I did not know these are the rules.
ನೀವು madam, ನೀವು ದಿನ ಟ್ರಾವೆಲ್ ಮಾಡ್ತಾ ಇರಲ್ಲ, 1ನೇ ತಾರೀಕಿಂದ ಸ್ಟಾರ್ಟ್ ಆಗೈತೆ. ಆಲ್ರೆಡಿ 2024ರಲ್ಲಿ ಸ್ಟಾರ್ಟ್ ಆಗೈತೆ, ಆಯ್ತಾ? ಅದನ್ನ ಊಬರ್ದವ್ರಿಗೆ ನಾವು ಸುಮಾರು ಕಿತ್ತ ಕಂಪ್ಲೇಂಟ್ ಮಾಡಿದ್ದೀವಿ, ರ್ಯಾಪಿಡೋದವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ, ನಮ್ಮ ಆ್ಯಪಿದಾಗ ಕಂಪ್ಲೇಂಟ್ ಮಾಡಿ, ಓಲಾದಲ್ಲಿ ಟ್ರೈ ಮಾಡಿದ್ದೀವಿ. ಯಾರು ಒಪ್ಕೋತಾ ಇಲ್ಲ. ಒಪ್ಕೋತಾ ಇಲ್ಲ ಅಂತಾನೆ ನಾವು ಡೈರೆಕ್ಟ್ ಆಗಿ ಇದು ಮಾಡ್ತಾ ಇರೋದು. ನೀವು ಅರ್ಥ ಮಾಡ್ಕೊಳ್ಳಲ್ಲ ಹೆಂಗೆ ಮೇಡಮ್?
ನೀವು ರೈಡ್ ಎಂಡ್ ಮಾಡಿ ಸರ್.
ಮೇಡಮ್, ರೈಡ್ ಎಂಡ್ ಮಾಡಿರೋದೇ ಹೇಳ್ತಾ ಇರೋದು ಮೇಡಮ್.
ನನಗೆ ರೈಡ್ ಎಂಡ್ ಮಾಡ್ತಾ ಇಲ್ಲ ನೀವು ಅಲ್ಲಿ. ನನ್ನ ಜೊತೆ ಯಾಕೆ ಜಗಳ ಮಾಡ್ತಾ ಇದ್ದೀರಾ ನೀವು?
ಆಯ್ತಾ? ಜಗಳ ಮಾಡ್ತಾ ಇಲ್ಲ ಮೇಡಮ್, ನಾನು ಜಗಳ ಮಾಡ್ತಾ ಇಲ್ಲ, ಜಗಳ ಮಾಡ್ತಾ ಇಲ್ಲ.
ಇಲ್ಲ, ನೀವು ರೈಡ್ ಎಂಡ್ ಮಾಡ್ತಾ ಇಲ್ಲ ಅಲ್ವಾ?
ನಾನು ನನ್ನ ರೂಲ್ಸ್ ನ ಕೇಳ್ತಾ ಇರೋದು.
ನೀವು ನನಗೆ ಬೆಳಗ್ ಬೆಳಗ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ?
ನಾನು ನನ್ನ ಗೌರ್ಮೆಂಟ್ ರೂಲ್ಸ್ ನ ನಾನು ಕೇಳ್ತಾ ಇರೋದು.
ಈ ರೂಲ್ಸ್ ನಾನು ಎಲ್ಲೂ ನೋಡಿಲ್ಲ ಸರ್.
ಏನು ಇನ್ಮೇಲೆ ನೋಡ್ತೀರಾ ಮೇಡಮ್? ಇನ್ಮೇಲೆ ನೋಡ್ತೀರಾ? ನೀವು ಎಲ್ಲಿ ನೋಡಿಲ್ಲ ಅಂತೀರಲ್ಲ. ಕೆಲವು ಮೂರ್ಖ ಡ್ರೈವರ್ಗಳು ನಿಮ್ಗೇನು ಹೇಳಲ್ಲ. ಯಾಕೆ ಅಂತ ಕೇಳಿದ್ರೆ ಅವ್ರಿಗೇನು ಇರಲ್ಲ, ಆಯ್ತಾ? ಅವ್ರು ಕರ್ಕೊಂಡ್ ಬಂದ್ ಬಿಡ್ತಾರೆ.
ನಂಗೆ ರೈಡ್ ಎಂಡ್ ಮಾಡಿ ಸರ್.
ಮೇಡಮ್, ನೀವು 520 ಏನ್ ಕೊಟ್ರೇನೆ ಏನ್ ಮಾಡೋದು?
ಎಂಡ್ ಮಾಡಿ ಸರ್. ನೀವು ಹೆಂಗ್ ಹೆಂಗ್ ಮಾಡ್ಬೋದು? How can you do this? ನಾನು ಬೇಸಿಕ್ ಕಸ್ಟಮರ್ ರೈಟ್ಸ್ ತಾನೇ ನಾನು ಕೇಳ್ತಾ ಇರೋದು. ನೀವು ಎಂಡ್ ಮಾಡಿಲ್ಲ ಅಂದ್ರೆ ನಾನು ಹೆಂಗ್ ಪೇ ಮಾಡೋದು?
ಮೇಡಮ್, ಬೇಸಿಕ್ ಕಸ್ಟಮರ್ ಹೇಳಿ ಮೇಡಮ್, ನಾವು ಕೇಳ್ತಾ ಇರೋದು.
ಇಲ್ಲ, ಯಾರಿಗಾದ್ರೂ ಕರೆಯೋಣ ಸರ್, ಬನ್ನಿ.
ಹಾ, ಕರೆಯೋಣ ಮೇಡಮ್, ಆರಾಮಾಗಿ ಪೊಲೀಸ್ ಕಂಪ್ಲೇಂಟ್ ಮಾಡ್ಬಿಡೋಣ, ಏನ್ ತೊಂದರೆ ಇಲ್ಲ.
ಇಲ್ಲ ಸರ್, ನೀವು ರೈಡ್ ನಾನು ಏನ್ ಪೇ ಮಾಡಲ್ಲ ಅಂತ ಹೇಳ್ತಾ ಇಲ್ಲ.
ಅಫ್ಕೋರ್ಸ್ ಮೇಡಮ್, ನೀವು ಹಿಂಗ್ ಹೇಳಿದ್ರೆ ಆಯ್ತಲ್ಲ, ಪೊಲೀಸ್ ಕಂಪ್ಲೇಂಟೇ ಮಾಡೋಣ ಆರಾಮಾಗಿ.
ನಾನು ಪೇ ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ನೀವ್ ಯಾಕೆ ರೈಡ್ ಎಂಡ್ ಮಾಡ್ತಾ ಇಲ್ಲ?
ತಲೆ ಕೆಡ್ಸ್ಕೋಬೇಡಿ, ತಲೆ ಕೆಡ್ಸ್ಕೋಬೇಡಿ, ಪೊಲೀಸ್ ಅವ್ರನ್ನೇ ಕರೆಸ್ತೀನಿ ಮೇಡಮ್.
ನೀವ್ ರೈಡ್ ಯಾಕೆ ಎಂಡ್ ಮಾಡ್ತಾ ಇಲ್ಲ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ತಲೆ ಕೆಡ್ಸ್ಕೋಬೇಡಿ, ಪೊಲೀಸ್ ಅವ್ರನ್ನೇ ಕರ್ಸೋಣ, ಪೊಲೀಸ್ ಅವ್ರನ್ನೇ ಕರ್ಸೋಣ ಮೇಡಮ್.
ನೀವ್ ರೈಡ್ ಎಂಡ್ ಮಾಡಿ ಸರ್.
ನೀವು ಜಾಸ್ತಿ
ಬೇಸಿಕ್ ಕಸ್ಟಮರ್ ರೈಟ್ ತಾನೆ. ಎಂಡ್ the ride ಅಷ್ಟೇ. ನೀವ್ ರೈಡ್ ಯಾಕೆ ಎಂಡ್ ಮಾಡ್ತಾ ಇಲ್ಲ?
ಮೇಡಮ್, ನಾವು ಊಬರಲ್ಲಿ ರೈಡ್ ಏನ್ ಮಾಡಿದ್ರು ಕೂಡ.
ಸರ್, ನಿಮ್ದೇನ್ ತಪ್ಪಿಲ್ಲ ಅಲ್ವಾ? ಸೊ ನೀವ್ ಯಾಕೆ ಟೆನ್ಷನ್ ತಗೊಳ್ತಾ ಇದ್ದೀರಾ?
ಟೆನ್ಷನ್ ನನಗೆ ಯಾಕೆ ಟೆನ್ಷನ್ ಮೇಡಮ್?
ನೀವ್ ಎಂಡ್ ಮಾಡಿ, simple.
ನಾನು ಇರೋ ಬರೋ ಇದನ್ನೇ ನಾನು ಎಲ್ಲ ಇಟ್ಕೊಂಡ್ ಕೂತಿದ್ದೇನೆ ನೋಡಿ.
Just end the ride, end the ride.
ಇವಾಗ ಈ ಅಮೌಂಟ್ ತೋರಿಸ್ತಾನೆ ಅನ್ಕೊಳ್ಳಿ, ಆಯ್ತಾ? ನಾನು ಅಮೌಂಟ್ ತೊಗೊಳಕ್ ರೆಡಿ ಇಲ್ಲ.
Why are you not ready?
ಹಾ ಮೇಡಮ್, ಅದು ಅಮೌಂಟ್ ತೊಗೊಳಕ್ ರೆಡಿ ಇಲ್ಲ. ನಮ್ಗೆ ಏನ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಏನಿದೆಯೋ ನಾನು ಅದನ್ನೇ ತಗೊಳ್ಳೋದು. ಪರ್ ಕಿಲೋಮೀಟರ್ 24 ರುಪೀಸ್.
ಇದು ಊಬರ್ ಅಲ್ಲಿ ಅಪ್ಲೈ ಆಗುತ್ತಂತ ಎಲ್ಲೂ ಇಲ್ಲ.
ಊಬರಲ್ಲಿ ಅಪ್ಲೈ ಆಗಲ್ಲ ಮೇಡಮ್, ಇದು ಕರ್ನಾಟಕದ ಇದರಲ್ಲೇ ಅಪ್ಲೈ ಆಗೋದು. ಇದು ಊಬರಲ್ಲಿ ಅಪ್ಲೈ ಆಗಲ್ಲ. ಇದು ಊಬರಲ್ಲಿ ನಾವು ಎಲ್ಲರಿಗೂ ಕೇಳ್ಕೊಂಡು ಆಯ್ತು, ಅವ್ರ ತಳಗ್ ಹೋಗೋ ಆಯ್ತು, ಅವ್ರು ಕೇಳ್ತಾ ಇಲ್ಲ ಯಾರು ಕೂಡ. ನೀವು ಆರಾಮಾಗಿ ಪೊಲೀಸ್ ಕಂಪ್ಲೇಂಟ್ ಬೇಕಾದ್ರೂ ಮಾಡ್ಬೋದು, ಏನು ತೊಂದರೆ ಇಲ್ಲ ಮೇಡಮ್.
ಇವ್ರು ಓಲಾ ಊಬರಲ್ಲಿ ತೋರಿಸೋ ಅಮೌಂಟ್ ನಾವು ಇಲ್ಲಿಗೆ ಬರೋಷ್ಟು ತೋರಿಸ್ಬಿಟ್ರೆ ನಾವು ಮನೆ ಮಾರ್ಕೊಂಡು, ನಾವೆಲ್ಲ ಗಾಡಿ ಮಾರ್ಕೊಂಡು.
ಮತ್ತೆ ಯಾಕೆ ಊಬರ್ ಡ್ರೈವ್ ಮಾಡ್ತಾ ಇದೀರಾ?
ಮೇಡಮ್, ಗಾಡಿ ಊಬರ್ದಲ್ಲ ಮೇಡಮ್, ಗಾಡಿ ನಂದು.
ಮಾಮೂಲಿನೇ ಕೇಳ್ಬೋದಿತ್ತಲ್ವಾ?
ಗಾಡಿ ಊಬರ್ದೊಂದಲ್ಲ, ಊಬರ್ ಗಾಡಿ ನಂದು. ಇದಕ್ಕೆ ನಾನು ಬಂಡವಾಳ ಹಾಕಿರೋದು. ನನಗೆ ಗೌರ್ಮೆಂಟ್ ನಿನ್ಗೆ ನೋಡಪ್ಪ, ನಿನ್ಗೆ ಇಷ್ಟ ಅಂತ ಕೊಟ್ಟೈತೆ, ನಾನು ಅಷ್ಟೇ ಅಂತ ತಗೋಬೇಕಾಗುತ್ತೆ.
Hello uncle, there is a hello uncle, there is a problem. I just finished the Uber ride, okay? The final amount is 344. He's not letting me go until I pay 500 rupees. It's some new rules, it seems. I'm not able, he's not understanding at all.
Madam, ನಾವು ಅರ್ಥ ಮಾಡ್ಕೋತೇವೆ, ನೀವು ಅರ್ಥ ಮಾಡ್ಕೋತಾ ಇಲ್ಲ.
He's not ready to let me go only. One second. ಮಾತಾಡಿ ಸರ್.
ಹಲೋ, ಹಾಂ ಹೇಳಿ ಸರ್.
ಏನಪ್ಪಾ ಅದು?
ಸರ್, ಇದು ಮೀಟರ್ ಅಂತ, ಮೀಟರ್ ಆ್ಯಪು ಸರ್. ಮೀಟರ್ ಹಾಕೊಂಡು ಬಂದಿದ್ದೀನಿ. ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನನಗೆ ಪರ್ ಕಿಲೋಮೀಟರ್ಗೆ 24 ರುಪೀಸ್ ಇದೆ ಸರ್.
ನೀನು ಗೌರ್ಮೆಂಟ್ ಅಲ್ಲಿ ಹೋಗು ಹಾಗಾದ್ರೆ, ಊಬರಲ್ಲಿ ಯಾಕೆ ಓಡಿಸ್ತೀಯಾ?
ಸರ್, ಗಾಡಿ ಉಬರ್ದಂತಲ್ಲ, ಗಾಡಿ ನಂದು.
ಮತ್ತೆ ನೀವು ಊಬರ್ ಅಲ್ಲಿ ಯಾಕೆ ಬುಕಿಂಗ್ ತಗೊಳ್ಳೋದು?
Madam, madam sir, ಹಾಂ, ಆರಾಮಾಗಿ ಮೇಡಮ್.
No, call the police.
ಅವರು ನಿನ್
ಸರಿ ಸರ್, ಇರಿ, ಪೊಲೀಸವ್ರು ಕಾಲ್ ಮಾಡಲಿ ಬಿಡಿ. ಕರ್ಸಿ ಮೇಡಮ್, ಕಾಲ್ ಆರಾಮಾಗಿ ಪೊಲೀಸವ್ರು ಕರ್ಸ್ಬಿಡಿ, ಏನು ತೊಂದರೆ ಇಲ್ಲ. ಕರ್ಸಿ, ಪೊಲೀಸವ್ರಿಗೆ ಕರ್ಸಿ. ನಾವೇ ನಿಮ್ಮ ಹತ್ರ 100-200 ರೂಪಾಯಿ ತೊಗೊಂಡು ಎಲ್ಲಿ ಓಡೋಗಲ್ಲ, ಆರಾಮಾಗಿ ಪೊಲೀಸವ್ರಿಗೆ.
ಯಾರು ಉದ್ಧಾರ ಆಗಲ್ಲ ಬಿಡಿ ಅದ್ರಲ್ಲಿ.
ಅದೇ, ಯಾರು ಉದ್ಧಾರ ಆಗಲ್ಲ ಮೇಡಮ್.
ಎಕ್ಸಾಕ್ಟ್ಲಿ, ಫ್ರಾಡ್ ಬೆಳಗ್ ಬೆಳಗ್ಗೆ ನಮ್ಗೆ.
ಹಾಂ, ಬೆಳಿಗ್ಗೆ ಬೆಳಿಗ್ಗೆ ನಾವು ಫ್ರಾಡ್ ಅಲ್ಲ, ಊಬರ್ ಒಂದು ಫ್ರಾಡು.
ನೀವು ಸುಮ್ಮನಿರಿ ಸರ್, ನನ್ನ ಮೇಲೆ ನೀವು ಇದ್ ಮಾಡಂಗೆ ಏನ್ ಬೇಕಾಗಿಲ್ಲ.
ಹಾಂ, ಊಬರ್ ಒಂದು ಫ್ರಾಡು, ನೀವು ನನಗೆ ಫ್ರಾಡ್ ಅನ್ಬೇಡಿ.
ನಾನ್ ಮರ್ಯಾದೆಯಿಂದ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ ತಾನೇ, ನೀವ್ ಯಾಕೆ ನಂಗೆ ರೇಗಿಸ್ತಾ ಇರೋದು? Hello, Uber guy is fighting with me.
Fraud ಅಂತ ಯಾರು ಫ್ರಾಡ್ ಇಲ್ಲಿ? ಊಬರ್ ಒಂದು ಫ್ರಾಡು, ರ್ಯಾಪಿಡೋ ಒಂದು ಫ್ರಾಡು, ನಮ್ಮ ಹತ್ರ ಓಲೋ fraud.
Call the police. I'm like, fine, I'll call the police. I asked for money and phone, he's fighting with me.
ನಾವು ನ್ಯಾಯದಿಂದ ಕೇಳೋರು, ನಾವು ಫ್ರಾಡ್ ಆಗ್ಬಿಡ್ತೀವಿ.
Fucker is not even ending the ride. I was like, call the cops. Until I pay 500, he is not letting me go. Why should I pay 500? He's like, some rule is there from 2024.
ಏನು ಇವ್ರ ಹತ್ರ 150 ರೂಪಾಯಿ ತೊಗೊಂಡ್ರೆ ನಾವೇನು ಕೋಟಿ ಬೆಲೆಗಳವ್ರಂಗೆ ಮಾಡ್ತಾರೆ.
ಏನು ಮಾಡ್ಲಿ ಅರ್ಥ ಆಗ್ತಿಲ್ಲ. Okay.
Sir, police ಕರೀರಿ.
ಹಾಂ, ಕರೀರಿ ಮೇಡಮ್, ನೀವೇ ಕರೀರಿ.
ನಂಗೆ ಪ್ರಾಬ್ಲಮ್.
ಪ್ರಾಬ್ಲಮ್ ನಿಮ್ ತಾನೆ?
I pay 344.
ಇಲ್ಲ ಇಲ್ಲ, ಪ್ರಾಬ್ಲಮ್ ನಿಮ್ ತಾನೆ. ನನಗೆ 520 ಬೇಕು, ನನಗೆ 520 ಬೇಕು.
Cops. I pay 344. Give me the scanner. ನಾನು 344 ಪೇ
ಇಲ್ಲ ಇಲ್ಲ, ನಿಮಗೆ ನಾನು ದುಡ್ಡು ತಗೋತಾ ಇದ್ದೀನಿ ಅನ್ನೋದು ನಿಮಗೆ ತಾನೇ ಇರೋದು.
ನೀವ್ ರಿಸೀವರ್, ನಾನ್ ಪೇಯರ್.
ಅದೇ ಮೇಡಮ್.
ಮಾಡ್ತೀನಿ. ಪೇ ಮಾಡಲ್ಲ ಅಂತಲ್ಲ ಸರ್.
ಅದೇ ಹೇಳ್ತೀನಿ. ಅದೇ, ನೀವು ನೋಡಿ ಮೇಡಮ್.
ದುಡ್ಡು ನನಗೆ ಬೇಡ. ನೀವು ದುಡಿತೀರಾ, ನಾನು ದುಡಿತಾ ಇದ್ದೀನಿ.
ಅದೇ ಮೇಡಮ್.
ಯಾರ್ದು ದುಡ್ಡು ಬೇಡ. Call the cops, I pay.
ಆಯ್ತಾ?
ಅವ್ರು ಓಕೆ ಅಂತ ಹೇಳಿದ್ರೆ ನಾನು ಪೇ ಮಾಡ್ತೀನಿ. ರೆಕಾರ್ಡ್, ರೆಕಾರ್ಡ್, ರೆಕಾರ್ಡ್ ಮಾಡಿ.
ಹಲೋ ಸರ್, ನಮಸ್ತೆ ಸರ್. ನನಗೆ ಒಂದು HSR ಅಲ್ಲಿ ಒಂದು ಊಬರಿಂದ ಒಂದು ಇದಾಗಿದೆ ಸರ್, ನನಗೆ ಒಂದು ಡ್ಯೂಟಿ ತಗೊಂಬಂದಿದೆ.
Call the police, sir. ಯಾರು?
ಹಲೋ, ಅದೇ ಸರ್, ಊಬರಲ್ಲಿ ನನಗೆ ಅಮೌಂಟು ಈ ನನ್ನ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅಮೌಂಟ್ ಒಂದು ಪರ್ ಕಿಲೋಮೀಟರ್ 24 ರೂಪಾಯಿ ಇದೆ ಸರ್. ಅದನ್ನು ಕೊಡ್ತಾ ಇಲ್ಲ ಊಬರ್ ಅವನು. ನಾನು ಇಲ್ಲಿ ಬಂದು ಅವ್ರಿಗೆ ಕೇಳಿದ್ರೆ, ಮೇಡಮ್, ಮೀಟ್ರ್ ಹಾಕೊಂಡ್ ಬಂದಿದ್ದೀನಿ, ಇಷ್ಟು ಆಗಿದೆ ಅಂತಂದರೆ ಅವ್ರು ಒಪ್ತಾ ಇಲ್ಲ ಸರ್. ನೀವು ಪೊಲೀಸ್ ಕಾಲ್ ಮಾಡಿ. Cab driver sir.
ಅವ್ನು ರೆಕಾರ್ಡ್ ಮಾಡ್ದ.
ಹಾಂ, ಇದೆ. ಹಾಂ ಸರ್, ಡ್ರೈವರು ಇದ್ದಾನೆ, ನಾನು ಡ್ರೈವರೇ ಮಾತಾಡ್ತಾ ಇರೋದು ಸರ್.
500 ಪೇ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ.
ಹಾಂ ಸರ್, ಕಸ್ಟಮರ್ ಕೊಡ್ತಾ ಇಲ್ಲ.
ಅದು ಪೇ ಮಾಡಕ್ ಬಿಡ್ತಾ ಇಲ್ಲ ಅಲ್ವಾ? ಸ್ಕ್ಯಾನರ್ ಕೊಟ್ರೆ ತಾನೇ ನಾನು ಪೇ ಮಾಡಬೇಕು. ನಾನು 344 ಪೇ ಮಾಡ್ತೀನಿ ಅಂಕಲ್, ಮಾಡಲ್ಲ ಅಂತ ಇಲ್ಲ. 500 ಪೇ ಮಾಡಬೇಕಂತ. Why should I pay 500?
ಹಾಂ ಸರ್.
ಹಾಂ, ನಾನು ಊಬರ್ ಆ್ಯಪಲ್ಲಿ ಬುಕ್
ಮೇಡಮ್, ಲ್ಯಾಂಡ್ ಮಾರ್ಕ್ ಯಾವುದು? Landmark, landmark.
HSR.
HSR layout.
ನಾನು ಇಲ್ಲಿ ತನಕ ಬಂದು ನಾನು ಯಾಕೆ 500 ಪೇ ಮಾಡಬೇಕು? ನಾನು ಮೀಟರಲ್ಲೂ ಬುಕಿಂಗ್ ಮಾಡಿಲ್ಲ. ರೆಕಾರ್ಡ್ ಮಾಡಿ ಸರ್, ರೆಕಾರ್ಡ್ ಮಾಡಿ.
ಅದೇ ಸರ್, ಪೊಲೀಸ್ ಸ್ಟೇಷನ್ ಇಲ್ಲಿ HSR ಅಲ್ಲಿ ಇದ್ದೀನಿ ನಾನು. ಹಾಂ sir,
No, I'm calling the police. I am not done
ಹಾಂ ಸರ್, ಕೊಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ ಮೇಡಮ್, ರೂಲ್ಸ್ ನಮ್ಮ ಕರ್ನಾಟಕ ಗೌರ್ಮೆಂಟ್ ನನಗೆ ಏನು ರೂಲ್ಸ್ ಕೊಟ್ಟಿದೆ, ನಾನು ಆ ರೂಲ್ಸ್ ಪ್ರಕಾರ ನಾನು ತಗೋಬೇಕಾಗುತ್ತೆ ಮೇಡಮ್ ಅಂದ್ರೆ, ಇಲ್ಲ, ನಾನು ಕೊಡಲ್ಲ. ಹಾಂ, ಹೌದು ಸರ್. ಸರ್, ಸರ್, ಹಲೋ. ಅವರು ನೋಡೋಣ.